ಶಾಸಕ ಗಾಯಕ್ವಾಡ್ ಸಾರ್ವಜನಿಕವಾಗಿ ಕ್ಷಮೆಯಾಚಿಸುವಂತೆ ಸರ್ಕಾರಕ್ಕೆ ಮನವಿ. ನಾವು ತುಳುನಾಡ ಸೃಷ್ಟಿಯ ಶ್ರೇಷ್ಠರು, ಮೂಕ ಪ್ರೇಕ್ಷಕರಲ್ಲ. Yermal Harish Shetty. ಶಾಸಕ ಸಂಜಯ್ ಗಾಯಕ್ವಾಡ್ ವಿರುದ್ಧ ಕಠಿಣ ಕ್ರಮಕ್ಕೆ ಮತ್ತು ಅವರ ವರ್ತನೆಗೆ ಸಾರ್ವಜನಿಕ ಕ್ಷಮೆಯಾಚಿಸುವಂತೆ ಮನವಿಗೆ ಸಹಿ ಹಾಕುವ ಮೂಲಕ ಮಹಾರಾಷ್ಟ್ರ ಶಾಸಕ ಸಂಜಯ್ ಗಾಯಕ್ವಾಡ್ ಕಾರ್ಯವೈಖರಿ ಖಂಡಿಸಿ ಸೂಕ್ತ ಕ್ರಮಕ್ಕೆ ಬಂಟ ಸಮಾಜದ ಧುರೀಣರಾದ Yermal Harish Shetty ಮತ್ತು ದಿನೇಶ್ ಹೆಗ್ಡೆ ಒತ್ತಾಯಿಸಿದ್ದಾರೆ. ನಾವು ಹೆಮ್ಮೆಯ ತುಳುನಾಡ ಶೆಟ್ಟಿ ಸಮುದಾಯದವರು. ಅಂದು ಇಂದು ದಬ್ಬಾಳಿಕೆಯ ವಿರುದ್ಧ ಸೆಟೆದು ನಿಂತು ಸಾಮರಸ್ಯದಿಂದ ನ್ಯಾಯಯುತವಾಗಿ ಪ್ರತಿಷ್ಠೆಯೊಂದಿಗೆ ಬಾಳಿದವರು. ಆದರೆ ಕಳೆದ ಹಲವು ದಿನಗಳಿಂದ ಶಾಸಕ ಸಂಜಯ್ ಗಾಯಕ್ವಾಡ್ ಅವರು ನಮ್ಮನ್ನು ಕೆಣಕಿ ನಮ್ಮ ಸಮುದಾಯಕ್ಕೆ ಮಾಡಿರುವ ಆರೋಪ, ಅಪಮಾನ ನಮಗೆ ತೀವ್ರ ಸಂಕಟ ತಂದಿದೆ. ನಮ್ಮ ಉದ್ಯಮದ ನೌಕರನ ಮೇಲೆ ಅವರ ಗಾಯಕ್ವಾಡ್ ಆಪಾದಿತ ಹಲ್ಲೆ ಮತ್ತು ನಮ್ಮ ಸಮುದಾಯಕ್ಕೆ ಸಂಬಂಧಿಸಿದಂತೆ ಗಾಯಕ್ವಾಡ್ ಮಾಡಿದ ಅವಹೇಳನಕಾರಿ ಹೇಳಿಕೆಗಳು ಸಂಪೂರ್ಣ ನಿಂದನಾಕಾರಿಯಾಗಿದೆ. ಗಾಯಕ್ವಾಡ್ ಹೇಳಿಕೆ ಮತ್ತು ಅಭೂತಪೂರ್ವ ಕೃತ್ಯವು ನಮ್ಮನ್ನು ಅವಮಾನಿಸಿದ್ದು ಮಾತ್ರವಲ್ಲದೆ ಅತ್ಯಂತ ಅಪಾಯಕಾರಿ ಪೂರ್ವ ನಿದರ್ಶನವನ್ನು ಮಾಡಿದೆ. ಯಾವುದೇ ವ್ಯಕ್ತಿ ಅಥವಾ ಸಮುದಾಯ ಇಂತಹ ಅವಮಾನಕ್ಕೆ ಒಳಗಾಗಬಾರದು ಎಂದು ನಾವು ದೃಢವಾಗಿ ನಂಬುತ್ತೇವೆ. ಇದು ನಮ್ಮ ಭಾವಿ ಜನಾಂಗದ ಮೇಲೂ ಪರಿಣಾಮಕಾರಿಯಾಗಲಿದೆ. ಚುನಾಯಿತ ಅಧಿಕಾರಿಗಳು ತಮ್ಮ ಕ್ರಿಯೆಗಳಿಗೆ ಜವಾಬ್ದಾರ ಆಗಿರುವುದು ಪ್ರಜಾಪ್ರಭುತ್ವದ ಸಮಗ್ರತೆಗೆ ಅತ್ಯಗತ್ಯ. ನಮ್ಮ ದೇಶದ ಕಾನೂನಿನಂತೆ ಶಾಸಕ ಸಂಜಯ್ ಗಾಯಕ್ವಾಡ್ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ನಾವು ಒತ್ತಾಯಿಸುತ್ತೇವೆ. ಮಾತ್ರವಲ್ಲದೆ ಕೋಮು ಸೌಹಾರ್ದತೆ ಮತ್ತು ಸಾರ್ವಜನಿಕ ಸಭ್ಯತೆಯ ಹಿತದೃಷ್ಟಿಯಿಂದ ಮಹಾರಾಷ್ಟ್ರ ಸರ್ಕಾರಕ್ಕೆ ನಮ್ಮ ವಿಶ್ವಾಸಾರ್ಹ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಮತ್ತು ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಶಾಸಕ ಸಂಜಯ್ ಗಾಯಕ್ವಾಡ್ ಅವರ ಸಾರ್ವಜನಿಕ ಕ್ಷಮಾಯಾಚನೆಯನ್ನು ಖಚಿತಪಡಿಸಿಕೊಳ್ಳಲು ನಾವು ಒತ್ತಾಯಿಸುತ್ತೇವೆ. ಗಾಯಕ್ವಾಡ್ ಹೇಳಿಕೆಗಳು ಮತ್ತು ಕಾರ್ಯಗಳು ತುಳುನಾಡ ಶೆಟ್ಟಿ ಸಮುದಾಯದ ಭಾವನೆಗಳನ್ನು ಆಳವಾಗಿ ಗಾಯಗೊಳಿಸಿವೆ. ಅದು ತನ್ನ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಸಮಾಜಕ್ಕೆ ನೀಡಿದ ಕೊಡುಗೆಗಳ ಬಗ್ಗೆ ಹೆಮ್ಮೆ ಪಡುತ್ತದೆ. ನಮ್ಮ ಕಷ್ಟದ ಬಗ್ಗೆ ಸಹಾನುಭೂತಿ ಹೊಂದಲು ಮತ್ತು ಘನತೆ ಮತ್ತು ಗೌರವದ ಹಕ್ಕನ್ನು ರಕ್ಷಿಸಲು ನಮ್ಮೊಂದಿಗೆ ಕೈಜೋಡಿಸುವಂತೆ ನಾವು ಪ್ರತಿಯೊಬ್ಬರನ್ನು ಈ ಮೂಲಕ ಒತ್ತಾಯಿಸುತ್ತೇವೆ. ಭವಿಷ್ಯದಲ್ಲಿ ಬೇರೆ ಯಾವುದೇ ಸಮುದಾಯಗಳು ಅಥವಾ ವ್ಯಕ್ತಿ ಇಂತಹ ಅವಮಾನಕ್ಕೆ ಒಳಗಾಗಬಾರದು ಎಂದು ನಾವು ಒಟ್ಟಾಗಿ ಖಚಿತಪಡಿಸಿಕೊಳ್ಳಬಹುದು. ನಾಗರಿಕರ ಕ್ರಿಯಾಶೀಲತೆಯ ಸಾಮೂಹಿಕ ಶಕ್ತಿಯನ್ನು ಧ್ವನಿಸಲು ದಯವಿಟ್ಟು ನಮ್ಮ ಮನವಿಗೆ ಸಹಿ ಮಾಡಿ ಶಾಸಕ ಗಾಯಕ್ವಾಡ್ ವಿರುದ್ಧ ಕ್ರಮ ಕೈಗೊಳ್ಳಲು ಸಹಕರಿಸುವಂತೆ ದಿನೇಶ್ ಹೆಗ್ಡೆ ಮತ್ತು Yermal Harish Shetty ಈ ಮೂಲಕ ವಿನಂತಿಸಿದ್ದಾರೆ.